ಕೂಡ್ಲಿಗಿ ತಾಲೂಕು ಕಾನಹೊಸಹಳ್ಳಿ.
ಹಾಂ ಹಾಂ ಅಲ್ಲಿಂದ ಬಂದಿದ್ದೀರಾ? ಓಕೆ.
SnehaJeevi Manjegowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಾಂ.
ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹಲವಾರು ತೊಂದರೆಗೊಳಗಾಗಿ ನಾವು ದೇವರ ಮೊರೆ ಹೋಗುವುದು ಸಹಜ. ಇಲ್ಲಿ ನೋಡಿ, ಈ ಶಕ್ತಿಪೀಠ, ಈ ದೇವರ ದರ್ಶನ ಒಮ್ಮೆ ಮಾಡಿದರೆ ನಿಮಗೆ ಹಲವಾರು ಪರಿಹಾರ ಸಿಗುವ ಎಲ್ಲ ಮಾಹಿತಿ ನಿಮಗಾಗಿ ಈ ವಿಡಿಯೋದಲ್ಲಿ. ಬನ್ನಿ, ಎಲ್ಲ ಮಾಹಿತಿ ತಿಳಿದುಕೊಳ್ಳೋಣ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸ್ನೇಹಜೀವಿ ಮಂಜೇಗೌಡರು. ನಾವು ಇವತ್ತು ಇರ್ತಕ್ಕಂಥದ್ದು ಈ ಹೊಸಕೋಟೆ ಹತ್ರ ಇರ್ತಕ್ಕಂಥ ತುಂಬ ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಸ್ಥಳ, ಈ ಒಂದು ಕಾಟೇರಮ್ಮ ದೇವಸ್ಥಾನದಲ್ಲಿದ್ದೀವಿ. ಸೊ ಅಲ್ಲಿಯ ಗುರುಗಳನ್ನು ಮಾತಾಡ್ಸೋಣ. ಹಾಗೇನೆ ಇಲ್ಲಿ ಏನೇನು ವಿಶೇಷತೆ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದು ಪ್ರಸಿದ್ಧಿ ಆಗುತ್ತಿರೋ ಒಂದು ಪುಣ್ಯಕ್ಷೇತ್ರ ಇದು. ಸರಿಸುಮಾರು 350 ವರ್ಷದ ಇತಿಹಾಸವುಳ್ಳಂಥ ಒಂದು ಕ್ಷೇತ್ರ ಇದು. ಈ ಒಂದು ಜೋಡಿ ಹಾಲದ ಮರಕ್ಕೆ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಅಮ್ಮನಿಗೆ 9 ವಾರ ಬಂದು 9 ಪೂರ್ಣಫಲನ ಸಲ್ಲಿಸ್ತಾರೋ ಅವರಿಗಿರಂಥ ಇಷ್ಟಾರ್ಥಗಳು, ಅಂದರೆ ಅವರು ಏನು ಸಮಸ್ಯೆಗೆ ಬಂದು ಅಮ್ಮನಿಗೆ ಒಂದು ಪೂರ್ಣಫಲನ ಕಟ್ತಾರೋ ಆ ಒಂದು ಸಮಸ್ಯೆ 100ಕ್ಕೆ 1000% ರಿಸಲ್ಟ್ ಸಿಗುತ್ತೆ. ಅದೆಂಥದೇ ಸಮಸ್ಯೆ ಇರ್ಬೋದು, ಮಾಟ ಮಂತ್ರ, ನರದೃಷ್ಟಿ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಜಮೀನು, ಕೋರ್ಟು ಕಚೇರಿ ವಿಚಾರ, ಮಕ್ಕಳ ವಿದ್ಯಾಭ್ಯಾಸ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಇದು ನಾವು ಹೇಳುವಂಥ ಮಾತಲ್ಲ, ಇಲ್ಲಿಗೆ ಬರೋಂಥ ಭಕ್ತ ಸಾಗರ ಅಂದರೆ ಲಕ್ಷಾಂತರ ಜನ ಬರೋಂಥ ಭಕ್ತಾದಿಗಳ ಬಾಯಿಂದ ಬರೋಂಥ ಒಂದು ಮಾತಿದು.
ಹಾಂ ಮೇಡಮ್, ಎಲ್ಲಿಂದ ಬಂದಿದ್ದು?
ತುಮಸಂದ್ರದಿಂದ ಬಂದಿರೋದು.
ಹಾಂ.
ಇವಾಗ 4ನೇ ಟೈಮ್ ಬಂದಿದ್ದೀವಿ.
ಹಾಂ ಹಾಂ
ತುಂಬ ಕಷ್ಟ ಆಯ್ತು ಮನೆಗೆ. ಮೂರನೇ ಟೈಮ್ ಮೂರನೇ ಕಾಯಿ ಕಟ್ಟಿದ್ವಿ, ನಮ್ಗೆ ಸ್ವಲ್ಪ ರಿಸಲ್ಟ್ ಬಂತು ಅಮ್ಮನವ್ರ ಹತ್ರ.
ಹಾಂ ಹಾಂ ಹಾಂ
ಇವಾಗ 4ನೇ ಟೈಮ್ ಬಂದಿದ್ದೀವಿ. ಇನ್ನು 2 ಕೆಲಸ ನಮ್ಗೆ ಆಗಬೇಕು. ಆದರೆ ಅಮ್ಮನವ್ರ ಹರಕೆ ಏನೋ ಜಾಸ್ತಿನೇ ಹರಕೆ ಇದೆ, ತೀರಿಸ್ತೀವಿ.
Okay, thank you. ಹಾಂ ಸರ್ ನಮಸ್ಕಾರ ಸರ್, ಎಲ್ಲಿಂದ ಬಂದಿರೋದು?
ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ.
ನಿಮ್ಮ ಹೆಸರು ಸರ್?
ಮಂಜುನಾಥ್.
ಎಷ್ಟು ವಾರದಿಂದ ಬರ್ತಾಯಿದ್ದೀರಾ?
9 ವಾರ ಕಂಪ್ಲೀಟ್ ಆಗಿದೆ ನಮ್ಮದು. ಇವಾಗ ನಮ್ಮ ಅತ್ತಿಗೆಯವರು, ನಮ್ಮ ತಮ್ಮ ಅವ್ರನ್ನೆಲ್ಲ ಕರ್ಕೊಂಡ್ಬಂದಿದ್ದೀವಿ. ನಮ್ಮದು ಒಳ್ಳೇದಾಯಿತು, ಕೆಲಸ ಅಂದ್ಕೊಂಡಿದ್ವಿ, ಅದೆಲ್ಲ ಕಂಪ್ಲೀಟ್ ಆಯಿತು ಆಯಮ್ಮ ದಯದಿಂದ.
Okay sir, thank you. Madam, ಎಲ್ಲಿಂದ ಬಂದಿರೋದು?
ನನ್ನ ಹೆಸರು ಅನಿತಾ ಮಂಜುಳಾ ಅಂತ. ಯಲಹಂಕ ಹತ್ರ ಜಕ್ಕೂರು. ಇದು 5ನೇ ವಾರ. ನಂಗೆ ತುಂಬ ಒಳ್ಳೇದಾಗೈತೆ.
Okay okay, thank you.
ಸಹಿತ ಅಮ್ಮನ ದರ್ಶನಕ್ಕೋಸ್ಕರ ಬರ್ತಾವ್ರೆ. ಆ ನಂಬಿಕೆನ ತಾಯಿ ಉಳಿಸ್ಕೊಂಡು ಹೋಗ್ತಾವಳೆ. ಇಲ್ಲಿ ಯಾರು ಬಂದು ಕಷ್ಟ ಅಂತ ಬಂದ ತಾಯಿ ಒಂದು ಪಾದ ಹಿಡಿತಾರೋ ಅವರ ಸಮಸ್ಯೆಗೆ ತಾಯಿ ವಿತಿನ್ ಸೆಕೆಂಡ್ಸಲ್ಲಿ ರಿಸಲ್ಟ್ ಸಿಗುತ್ತೆ ಅವ್ರಿಗೆ. ಅದು ಆ ನಂಬಿಕೆನೇ ಇಲ್ಲಿ ಈ ಒಂದು ಕ್ಷೇತ್ರ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಆ ನಂಬಿಕೆನೇ. ಇಲ್ಲಿ ಯಾವುದೇ ಥರ ಬೂಟಾಟಿಕೆ ಇಲ್ಲ, ದೇವ್ರ ಮೈ ಮೇಲೆ ಬರ್ತದೆ ಈ ಥರ ಯಾವುದೇ ಒಂದು ಸನ್ನಿವೇಶಗಳಿರಲ್ಲ. ಇಲ್ಲಿ ಬರಬೇಕು ತಾಯಿಗೆ, ಅಲ್ಲಿ ದೇವಾಲಯದಲ್ಲಿ ಕೊಡೋಂಥ ಒಂದು ಪೂರ್ಣ ಫಲನ ತಗೊಂಡು ಆ ಆಲದ ಮರಕ್ಕೆ ನಾವು ಕೊಡೋಂಥ ಮಂತ್ರ, ಕೊಡೋಂಥ ಒಂದು ಪ್ರದಕ್ಷಿಣೆಗಳನ್ನ ಚಾಚು ತಪ್ಪದಂಗೆ ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಮಾಡಿ ಆ ಪೂರ್ಣ ಫಲನ ಆಲದ ಮರಕ್ಕೆ ಸಲ್ಲಿಸಬೇಕು. ಎಷ್ಟು ನಂಬಿಕೆಯಿಂದ ತಾಯಿ ಸೇವೆ ಮಾಡ್ತೀರೋ ನೀವು ಅಷ್ಟು ಬೇಗ ನಿಮ್ಮ ಸಮಸ್ಯೆಗಳ ಪರಿಹಾರ ಸಿಗುತ್ತೆ. ಅದು ವಿಶೇಷತೆ ಇಲ್ಲಿ. ಮತ್ತೆ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಇಲ್ಲಿ ಬೆಳಿಗ್ಗೆ 8 ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ, ಏನು ಫಲ ಸಿಗುತ್ತೆ ನಮ್ಗೆ ಅದರಲ್ಲಿ? ನಾವು ಅದು ಕುತ್ಕೊಂಡ್ರೆ ನಮ್ಗೆ ಏನು ಫಲ ಸಿಗುತ್ತೆ ಅಂದರೆ, ಈಗ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಮನೇಲಿ ದುಡ್ಡು ನಿಲ್ಲಲ್ಲ, ಯಾರಿಗಾನ ಕೊಟ್ಟಂಥ ಸಾಲ ವಾಪಸ್ ಬರಲ್ಲ, ಸಾಲ ಬಾಧೆಗಳು, ದಾರಿದ್ರ ಇವು ತುಂಬ ತುಳುಕ್ತಾ ಇರ್ತದೆ ಮನೇಲಿ.
ಹೌದು ಹೌದು
ಈ ದರಿದ್ರ ಪರಿಹಾರ ಆಗಬೇಕಾದ್ರೆ ಈ ಒಂದು ಲಕ್ಷ್ಮಿಯ ಒಂದು ಅನುಗ್ರಹ, ಕುಬೇರನ ಆಶೀರ್ವಾದ ಇದ್ದರೆ ನಮ್ಮ ಸಮಸ್ಯೆಗಳ ಪರಿಹಾರ ಆಗೋದು. ಇದು ಎಲ್ಲಿ ಸಿಗುತ್ತೆ ನಮಗಂದ್ರೆ, ಇಂಥ ಒಂದು ಮಹಾಯಾಗಗಳಲ್ಲಿ ನಾವು ಭಾಗವಹಿಸೋದ್ರಿಂದ ನಮಗೆ ಫಲ ಸಿಗುತ್ತೆ. ಸ್ಥಿರ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ನಾವು ಯಾರಿಗನ ಕೊಟ್ಟರಂಥ ಸಾಲ ವಾಪಸ್ ಬರ್ತದೆ, ಮನೆಯಲ್ಲಿ ಸಾಲ ಬಾಧೆಗಳು ದೂರ ಆಗ್ತದೆ.
ಹೌದು
ಅಂತ ಒಂದು ಅದ್ಭುತವಾದಂಥ ಯಾಗ ನಡೀತದೆ ಇಲ್ಲಿ.
ಹೌದು.
ಹಾಗೂ ಹೋಮ ಆದ ನಂತರ ತಾಯಿದು ವಾಗ್ದಾನ ಇರ್ತದೆ ಅಲ್ಲಿ. ಏನಪ್ಪ ವಾಗ್ದಾನ, ಯಾವ ರೀತಿ ನಡೀತದೆ ವಾಗ್ದಾನ? ದೇವ್ರನ್ನ ನೋಡೋದಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಆದರೆ ಈ ಒಂದು ಕ್ಷೇತ್ರದಲ್ಲಿ ತಾಯಿನ ನಾವೇನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಕಡೆಯಿಂದ ನಮ್ಗೆ ಉತ್ತರ ಸಿಗುತ್ತೆ. ಯಾವ ರೀತಿ ಉತ್ತರ ಸಿಗುತ್ತೆ ಅಂದರೆ, ಆ ಕೆಲಸ ಆಗುತ್ತೆ ಅನ್ನಂಗಿದ್ರೆ ತಾಯಿ ಬಲಭಾಗಕ್ಕೆ ವಾಗ್ದಾನ ಕೊಡ್ತಾಳೆ, ಅದು ಹಾಗಲ್ಲ ಅಂದರೆ ಎಡಭಾಗಕ್ಕೆ ಕೊಡ್ತಾಳೆ. ಇದು ಈ ಒಂದು ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ಯಾರೂ ಸಹಿತ ಇರಲ್ಲ.
ಹ್ಞೂ
ಬರಂತ ಭಕ್ತವರ್ಗದವರೇ, ಭಕ್ತಾದಿಗಳೇ ತಾಯಿ ಆ ಹೊರ್ತಾ ಇರ್ತಕ್ಕಂಥದ್ದು.
ದೇವರನ್ನು ಹೊರ್ತಕ್ಕಂಥದ್ದು. ಹಾಂ ಹಾಂ ಹಾಂ
ಆ ಉತ್ಸವದಲ್ಲಿ ಅವರೇ ಭಾಗಿರಾಗಿರ್ತಾರೆ.
ಹಾಂ
ಅದು ಇಲ್ಲಿ ವಿಶೇಷತೆ.
ಹಾಂ
ಹಾಗೂ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಇಲ್ಲಿ ಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ಏನು ಫಲ ಸಿಗುತ್ತೆ ನಮ್ಗೆ ಅದರಲ್ಲಿ? ನೀವು ಹಾಸ್ಪಿಟ್ಲಿಗೆ ಹೋದ್ರೆ ಸಹಿತ ನಿಮಗೆ ಆ ಕೆಲವೊಂದು ಪರಿಹಾರಗಳು ಸಿಗಲ್ಲ. ಯಾವ ರೀತಿ ಪರಿಹಾರಗಳಂದರೆ, ನರದೃಷ್ಟಿ, ಮಾಟಾಮಂತ್ರಗಳು, ಶತ್ರುಗಳು, ಹಿತಶತ್ರುಗಳು ಬಾಧೆ, ಆರೋಗ್ಯದಲ್ಲಿ ಸಮಸ್ಯೆಗಳು, ಈ ಥರ ಸಮಸ್ಯೆಗಳು ನಿಮ್ಗೆ ಹಾಸ್ಪಿಟಲ್ ಪರಿಹಾರ ಆಗಲ್ಲ.
ಹ್ಞೂ ಹೌದು
ಈ ಒಂದು ಮಹಾಯಾಗಕ್ಕೆ ಬಂದು ಭಾಗವಹಿಸೋದ್ರಿಂದ ನಿಮಗೆ ಆ ಒಂದು ಸಮಸ್ಯೆಗಳಿಂದ ದೂರ ಆಗ್ತೀರಾ. ನಿಮ್ಮ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗಿ ನೀವು ಅಂದ್ಕೊಳ್ಳುವಂಥ ಕೆಲಸಗಳು ಕೈ ಹಿಡಿತದೆ. ಪ್ರತಿ ಭಾನುವಾರ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಇಲ್ಲಿ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀರಿ.
ಹಾಂ ಹಾಂ
ಏನಪ್ಪ ಔಷಧಿ ಅಂದರೆ, ಇಲ್ಲೊಂದು ಗಿಡಮೂಲಿಕೆದು ಒಂದು ಹಸಿರು ಕೊಡ್ತೀರಿ.
ಓಕೆ.
ಇದನ್ನು 5 ವಾರ ಬಂದು ಸ್ವೀಕರಣೆ ಮಾಡಬೇಕು ಅವರು.
ಹ್ಞೂ
5 ವಾರ ಬಂದು ಸ್ವೀಕರಣೆ ಮಾಡಿದ್ರೆ ಅವರು ಶಾಶ್ವತವಾಗಿ ಕುಡಿತದ ಚಟದಿಂದ ದೂರ ಆಗ್ತಾರೆ.
ಹ್ಞೂ
ಇಲ್ಲಿ ಏನೊಂದು ಟ್ಯಾಬ್ಲೆಟ್ ಕೊಡಲ್ಲ, ಒಂದು ರಿಯಾಬ್ಗೆ ಹಾಕಲ್ಲ, ಯಾವುದೂ ಇಲ್ಲ.
ಹ್ಞೂ ಓಕೆ.
ಈಸಿಯಾಗಿ ಬಿಟ್ಬಿಡ್ಬೋದು ಅವರು. ಯಾವುದೇ ಒಂಥರ ಸೈಡ್ ಎಫೆಕ್ಟ್ ಸಹಿತ ಆಗಲ್ಲ.
ಪ್ರತಿ ಭಾನುವಾರ ಬರಬೇಕು ಅವರು.
ಪ್ರತಿ ಭಾನುವಾರ ಬರಬೇಕು.
ಓಕೆ
ಹಾಗೂ ಇಲ್ಲಿ ದೃಷ್ಟಿದೋಷ ಪರಿಹಾರ ಮಾಡೋದಕ್ಕೆ ನಿಂಬೆಹಣ್ಣಿಂದ ದೃಷ್ಟಿ ತೆಗಿತೀರಿ.
ಓಕೆ. ಹೌದು
ಈ 3 ದಾರಿಗಳಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿರ್ತಾರೆ, ಕೆಲವೊಂದು ತೊಂದರೆಗಳಾಗಿರ್ತದೆ.
ಹೌದು ಹೌದು
ಇವೆಲ್ಲ ಪರಿಹಾರ ಆಗಬೇಕಾದ್ರೆ ತಡೆ ಒಡೆಸ್ಕೊಬೇಕು. ಈ ತಡೆ ಸಹಿತ ಇಲ್ಲೇ ನಮ್ಮ ಕ್ಷೇತ್ರದಲ್ಲೇ ಮಾಡ್ತೀವಿ ನಾವು.
ಹ್ಞೂ ಹೌದು
ಇಲ್ಲಿ ಯಾವ ಸಮಸ್ಯೆ ಹೊತ್ಕೊಂಬಂದ್ರೆ ಅವರು ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಪುಣ್ಯಕ್ಷೇತ್ರ ಇದು. ಪ್ರತಿಯೊಬ್ಬರು ಸಹಿತ ನೋಡಬೇಕಾದಂಥ ಒಂದು ಕ್ಷೇತ್ರ ಇದು. ಎಲ್ಲ ಬಂದು ಆ ತಾಯಿ ಒಂದು ಸೇವೆಯಲ್ಲಿ ಪಾತ್ರರಾಗಬೇಕು. ಹಾಗೂ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಸಹಿತ ನಡೀತಾ ಐತೆ.
ಹೌದು.
ಏನಪ್ಪ ಕಾಮಗಾರಿ ಅಂದರೆ, 252 ಅಡಿ ಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಐತೆ.
ಹ್ಞೂ ಹ್ಞೂ
ಈ ಒಂದು ಕಾಮಗಾರಿ ಮುಗಿದು ತಾಯಿ ಲೋಕಾರ್ಪಣೆ ಆದರೆ ವಿಶ್ವದಲ್ಲೇ ನಮ್ಮ ಕರ್ನಾಟಕ 1ನೇ ಸ್ಥಾನಕ್ಕೆ ಬರ್ತದೆ.
ಹೌದು
ಆಧ್ಯಾತ್ಮಿಕದಲ್ಲಿ, ನಮ್ಮ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಕರ್ನಾಟಕ ಅನ್ನೋದು 1ನೇ ಸ್ಥಾನಕ್ಕೆ ಬರ್ತದೆ.
ಹೌದು.
ಅಂತ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ ನಡೀತಾ ಐತೆ.
ಹ್ಞೂ
ವಿಶ್ವವಿಖ್ಯಾತಿ ಆಗುತ್ತೆ ಕರ್ನಾಟಕ. ಇಂಥ ಒಂದು ಮಹತ್ ಕಾರ್ಯಗಳು ಸಹಿತ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡೀತೈತೆ. ಇಂತಹ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ತಮ್ಮ ಕೈಲಾದಷ್ಟು ಸೇವೆ, ಸಲಹೆ ಕೊಡಬೇಕು. ನೀವು ಏನು ಮಾಡಿದ್ರು ಸಹಿತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ನಿಮ್ಮ ಪ್ರೀತಿಯಿಂದ ನೀವು ಏನು ಕೊಟ್ಟರು ಸಹಿತ ಕೈ ಚಾಚ್ತೀರಿ ನಾವು. ನೀವು ಇಷ್ಟೇ ಕೊಡಬೇಕು, ಇಷ್ಟೇ ಯಾವುದೂ ಇಲ್ಲ ಇಲ್ಲಿ.
ಹೌದು ಹೌದು
ನಿಮ್ಮ ಪ್ರೀತಿ, ನೀವೇನು ಕೊಟ್ಟರು ಕೈ ಚಾಚ್ತೀರಿ. ತಾಯಿ ಸೇವೆಯಲ್ಲಿ ಪ್ರತಿಯೊಬ್ಬರು ಪಾತ್ರರಾಗಬೇಕು. ಅವ್ರಿಗಿರೋಂಥ ಕರ್ಮ ಫಲಗಳು ಪರಿಹಾರ ಮಾಡ್ಕೊಬೇಕು. ಅವ್ರಿಗಿರೋಂಥ ಸಮಸ್ಯೆಗಳು ದೂರ ಮಾಡ್ಕೊಬೇಕು. ಈ ಮಾನವ ಜನ್ಮದಲ್ಲಿ ಸಮಸ್ಯೆ ಇಲ್ದಿರೋಂಥ ವ್ಯಕ್ತಿ ಯಾರೂ ಇಲ್ಲ.
ಹೌದು ಹೌದು.
ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇರ್ತದೆ.
ಸಮಸ್ಯೆ ಇರುತ್ತೆ. ಹೌದು
ಈ ಸಮಸ್ಯೆಗಳು ಪರಿಹಾರ ಆಗಬೇಕಾದ್ರೆ ಇಂಥ ಒಂದು ಪುಣ್ಯಕ್ಷೇತ್ರಗಳು ಬಂದು ಆ ಪುಣ್ಯಕ್ಷೇತ್ರದಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ತಾಯಿನ. ಆ ಒಂದು ದೇವತೆಯ ದರ್ಶನ ಮಾಡೋದ್ರಿಂದ ನಮಗಿರೋಂಥ ಕರ್ಮ ಫಲಗಳು ದೂರ ಆಗ್ತದೆ. ಹಾಗೂ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗವಹಿಸೋದ್ರಿಂದ ನಿಮ್ಮ ವಂಶ ಈ ಭೂಮಿ ಮೇಲೆ ಇರೋ ತನಕ ಆ ತಾಯಿಯ ಒಂದು ಅನುಗ್ರಹ, ಆಶೀರ್ವಾದ ನಿಮ್ಮ ಕುಟುಂಬಗಳಿಗಿರ್ತದೆ. ಏಕೆಂದರೆ ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ವಿಗ್ರಹ ಪ್ರತಿಷ್ಠಾಪನೆ, ಒಂದು ವಿಗ್ರಹದ ಕಾಮಗಾರಿ ನಡೀತಾ ಇತ್ತಂದ್ರೆ ಅದು ಸಾಮಾನ್ಯವಾದಂಥ ಮಾತಂತಲ್ಲ.
ಹೌದು
ಆ ಕ್ಷೇತ್ರದ ಬಲ ಇದ್ರೇ, ಆ ಕ್ಷೇತ್ರದಲ್ಲಿ ಒಂದು ಪವರ್ ಇದ್ರೇ ಆ ಒಂದು ಕೆಲಸ ನಡೆಯೋದು, ಜಗತ್ ಪ್ರಸಿದ್ಧಿ ಆಗುವಂಥದ್ದು.
ಹೌದು ಹೌದು ಹೌದು.
ಇಲ್ಲಿ ನಂಬಿಕೆಯಿಂದ ಏನು ಮಾಡಿದ್ರು ಸಹಿತ ಫಲ ಸಿಗುತ್ತೆ. ಪ್ರತಿಯೊಬ್ಬರು ಸಹಿತ ಆ ತಾಯಿಯ ಆಶೀರ್ವಾದ ಪಡೀರಿ. ಆ ತಾಯಿಯ ಒಂದು ಅನುಗ್ರಹಕ್ಕೆ ಪ್ರತಿಯೊಬ್ಬರು ಸಹಿತ ಪಾತ್ರರಾಗಿ.
ಧನ್ಯವಾದಗಳು ಸ್ವಾಮೀಜಿ.
ಧನ್ಯವಾದಗಳು.
ಸಂದೀಪ್ ಅಂತ ಕೋಲಾರಿಂದ ಬರ್ತಾ ಇದ್ದೀವಿ. ಇದು 7ನೇ ವಾರ ನಂದು. 7 ವಾರದಿಂದ ಬರ್ತಾ ಇದ್ದೀವಿ.
ಹೌದ್ರಾ? ಹಾಂ.
ಬಟ್ ಏನಂದರೆ ಕಾಟೇರಮ್ಮನ ದೇವಸ್ಥಾನ ಎಲ್ಲ ಇದು ಯೂಟ್ಯೂಬು ಫೇಸ್ಬುಕ್ಕು ಎಲ್ಲ ಲೈವಲ್ಲಿ ಇತ್ತಲ್ಲ, ಆದ್ದರಿಂದ ಬಂದಿರೋದಿಲ್ಲಿ.
ಹಾಂ,
7 ವಾರದಿಂದ ತುಂಬ ಅನುಕೂಲ ಆಗಿದೆ.
ನಿಮ್ಗೇನು ಅನಿಸುತ್ತೆ ಅಂತ ಅಂದರೆ?
ನಮ್ಗೆ ಏನು ಅನಿಸುತ್ತಂದರೆ ಇಲ್ಲಿ ಬಂದಿದ್ದಕ್ಕೆಲ್ಲ ಒಳ್ಳೇದಾಗ್ತಿದೆ.
ಹ್ಞೂ. ಈಗ ಎಷ್ಟು ವಾರ ಕಂಪ್ಲೀಟ್ ಆಯಿತು?
ಬಟ್ ಇದು ಬಂದರೆ ಇದು ಸೇರಿ 7 ವಾರ ಆಯಿತು.
7 ವಾರ ಆಯಿತು ಇವತ್ತು ಸೇರಿ. ಹಾಂ, ಇನ್ನೂ 2 ವಾರ ಬರಬೇಕು.
ಇನ್ನು 2 ವಾರ ಬರಬೇಕು, 9 ವಾರ.
ಹಾಂ,
9 ವಾರ ಖಂಡಿತವಾಗ್ಲೂ ಬಂದರೆ ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಓಕೆ, ಆಯಿತು, thank you.
Thank you sir.
ಸ್ನೇಹಿತರೆ, ಇವಾಗ ನಾವು ಸಪ್ತಮಾತೆಯರ ಒಂದು ದೇವಸ್ಥಾನದಲ್ಲಿದ್ದೀವಿ, ಕಾಟೇರಮ್ಮ ದೇವಿ ದೇವಸ್ಥಾನದಲ್ಲಿ. ಸೊ ಸರ್ ನಮಸ್ಕಾರ, ಎಲ್ಲಿಂದ ಬಂದಿರಾ ಸರ್?
ನಾವು ಇಲ್ಲಿ ಮಲ್ಮಕ್ಪುರದಿಂದ ಬಂದಿರೋದು, ಹೊಸಕೋಟೆ ತಾಲೂಕು.
ನಿಮ್ಮ ಹೆಸರು?
ಮನೋಜ್ ಅಂತ.
ಹಾಂ, ಏನು ಆರಕೆ ಮಾಡ್ಕೊಂಡಿದ್ರಿ, ಏನು ಒಳ್ಳೇದಾಗ್ತಿದೆಯಾ ಆ ಥರ?
ನಾವು ಹಿಂಗೆ ಸ್ವಲ್ಪ ಆಗ್ತಾಯಿದೆ ಸರ್. ಸ್ವಲ್ಪ ನಮ್ಮದು ದುಡ್ಡಿನ ಸಮಸ್ಯೆ ಇತ್ತು ಎಲ್ಲ ಸ್ವಲ್ಪ.
ಹಾಂ,
ನಾನು ಇವಾಗ 9 ವಾರ ಬರ್ತಿರೋದು. ತೆಂಗಿನಕಾಯಿ ಕಟ್ಟಿ 9 ಸುತ್ತು ಸುತ್ತಿದ್ರೆ ಆ ತಾಯಿ ಒಳ್ಳೇದು ಮಾಡ್ತಾಳೆ ಎಲ್ಲರಿಗೂ ಅನ್ನೋದು. ಎಲ್ಲರೂ ನಮ್ಮ ಭಕ್ತರು, ಇಷ್ಟೊಂದು ಭಕ್ತರು ಬರ್ತಾರಂದರೆ ತಾಯಿ ಒಳ್ಳೇದು ಮಾಡೇ ಮಾಡ್ತಾರೆ.
ಹೌದೌದು.
ಹೌದು.
ಸೊ ಬೇರೆಯವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು, ಬೇರೆ ಭಕ್ತರು ಬರೋರಿಗೆ?
ಬೇರೆ ಭಕ್ತರಿಗೆ ಎಲ್ಲ ಬಂದು ದರ್ಶನ ಮಾಡಿ, ಆ ತಾಯಿ ಆಶೀರ್ವಾದ ಇರಲಿ ಎಲ್ರಿಗೂ. ಅವ್ರೇನು ಹೇಳ್ತಾರೆ, ಚೀಟಿ ಕೊಡ್ತಾರೆ, ಅದನ್ನು ಪ್ರದಕ್ಷಿಣೆ ಹಾಕಿ ಎಲ್ರಿಗೂ ಒಳ್ಳೇದಾಗ್ತದೆ, ಅಂದ್ಕೊಂಡಿದ್ದೆಲ್ಲ ನೆರವೇರ್ತದೆ.
Okay sir, thank you.
Thank you sir.
ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ ಹಾಂ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ. ನಾನು ಹೊಸಕೋಟೆ ನಿಯರ್ ಗೇರುಪುರ ಅಂತ ವಿಲೇಜಿಂದ ಬಂದಿರೋದು. 2 ವಾರದಿಂದ ಬರ್ತಾ ಇದ್ದೀನಿ.
ನೀವು ಅಂದ್ಕೊಂಡಿದ್ದ ಕೆಲಸ?
ಇನ್ನೂ ಇಲ್ಲ, ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ.
ಹಾಂ, ಸೊ ಅಂದರೆ ಇವಾಗ 2ನೇ ವಾರನೇ ಇದು, ಇನ್ನೂ 7 ವಾರ ಬರಲಿಕ್ಕಿದೆ.
ಹೌದು ಹೌದು.
Okay okay madam, thank you.
Thank.
ಎಲ್ಲ ಚಲೋ ಆಗಿದೆ ಸರ್. ಬೇಡ್ಕೊಂಡ್ರೆ ನಮಗೆಲ್ಲ ಒಳ್ಳೇದಾಗಿದೆ ರೀ. ಮೂರನೇ ಸತಿ ಬರೋದು ಹುಬ್ಳಿಲಿಂದ. ಎಲ್ಲ ಒಳ್ಳೇದಾಗಿದೆ sir.
Okay sir, thank you. ಅಷ್ಟೇ.
ಇಂದ ಬರ್ತಾ ಇದ್ದೀವಿ. ದೊಡ್ಡಬಳ್ಳಾಪುರ ನಮ್ಮದು. ನಮ್ಮ ಪರವಾಗಿಲ್ಲ, ಮೂರನೇ ವಾರಕ್ಕೆ ನಮ್ಮ ಮಗುದು ಎಂಗೇಜ್ಮೆಂಟ್ ಮದುವೆ ಫಿಕ್ಸ್ ಆಯಿತು.
ಹಾಂ ಹಾಂ,
ನನ್ನ ಮಗನಿಗೆ ಫಸ್ಟ್ನೇ ವಾರಕ್ಕೇನೆ ಕೆಲಸಗಳು ಸಿಕ್ಕಿದ್ರು, ಕೆಲಸ ಸಿಕ್ತು.
ಹೌದಾ? Okay, thank you.
ಪರವಾಗಿಲ್ಲ, ಇಲ್ಲಿ ಬಂದಾಗಿಂದ ನಮಗೆ ಒಳ್ಳೇದಾಯಿತು.
ನಮಸ್ಕಾರ, ಎಲ್ಲಿಂದ ಬಂದಿರಾ ಸರ್?
ನಮಸ್ಕಾರ ಸರ್, ನಾನು ರಾಮಮೂರ್ತಿ ನಗರದಿಂದ ಬರ್ತಾ ಇದ್ದೀನಿ.
ಹಾಂ.
ಒಂದು ಸಲ ಟಿವಿನಲ್ಲಿ ನೋಡಿದೆ.
ಹಾಂ.
ಟಿವಿನಲ್ಲಿ ಎಲ್ಲ ತೋರಿಸಿದ್ರು ಅಮ್ಮರ ಬಗ್ಗೆ. ಹಂಗೆ ನಮ್ಮ ಫ್ರೆಂಡ್ಸ್ ಸಹ ಹೇಳಿದ್ರು, ಈ ಥರ ಹೊಸಕೋಟೆಯಲ್ಲಿ ಕಾಳಿಯಮ್ಮನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಹರಕೆ ಮಾಡಿಕೊಂಡು ಏನು ಬೇಕಾದರೆ ನಿಮಗೆ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ನಮ್ಮ ಹೆಂಗಸ್ರು ಇಬ್ಬರು ಬಂದಿದ್ದೀವಿ.
ಓಕೆ.
ನಮ್ಮ ಮಗಳಿಗೆ ಮದುವೆ ಆಗಬೇಕಂತ ನಾವು ಹರಕೆ ಮಾಡ್ಕೊಂಡು ಬಂದಿದ್ದೀವಿ sir.
Okay okay sir, thank you.
Thank you.
Sir ನಮಸ್ಕಾರ, ಎಲ್ಲಿಂದ ಬಂದಿರಾ ಸರ್?
ಸರ್, ನಾವು ರಾಮನಗರದಿಂದ ಬಂದಿರೋದು.
ಹಾಂ, ಎಷ್ಟು ವಾರದಿಂದ ಬರ್ತಾಯಿದ್ದೀರಾ?
ಸರ್, ಇದು ಎರಡನೇ ಸಾರಿ ಬಂದಿರೋದು.
ಹಾಂ, ಏನಾಗಿದೆ ನಿಮಗೆ? ಅದು ಏನೇನು ಒಳ್ಳೆಯದಾಗಿದೆ?
ಸರ್, ನಮ್ಗೆ ಒಳ್ಳೇದಾಗಿದೆ.
ಹಾಂ.
ಇನ್ನೊಂದು ಸ್ವಲ್ಪ ನಮ್ದು ಹರಕೆ ಇತ್ತು, ಬಂದಿದ್ದೀವಿ.
Okay
ಇನ್ನು ಬೇಡ್ಕೊಬತ್ತೀವಿ ಅಮ್ಮನ್ನ.
okay okay sir, thank you.
ಅಮ್ಮ ಶಕ್ತಿಪೀಠ ಚೆನ್ನಾಗಿದೆ.
ಹೌದು.
ಭಕ್ತಾದಿಗಳು ಬಂದು ಅಮ್ಮನ ಸೇವೆ ಮಾಡಿ, ದಯಮಾಡಿ. ಬಾಡಿ ಚೆನ್ನಾಗಿದೆ. ಬಂದೊಂದು ಸತಿ ಭೇಟಿ ಕೊಟ್ಟು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದ್ರು ಅಮ್ಮ ತೊಳೆದಾಕ್ತಾಳೆ ಅಂತ ಅನ್ನೋ ನಂಬಿಕೆ ಮೇಲೆ ಬಂದರೆ ಖಂಡಿತ ಆಗುತ್ತೆ.
Okay okay sir, thank you.
ಅಂತೇಳಿ ನಾನು ಮಾರ್ತಳ್ಳಿಯಿಂದ ಬಂದಿದ್ದೇನೆ. ಈ ಬೆಂಗಳೂರಲ್ಲಿರೋ ಮಾರ್ತಳ್ಳಿ ನಗರದಿಂದ ಬಂದಿದ್ದೀನಿ. ನಾವು ಇದು ಮೂರನೇ ವಾರ ಬರ್ತಾ ಇರೋದು.
ಹಾಂ.
ನಾವು ಹಲವಾರು ಇದು ನೋಡಿಕೊಂಡು, ಕಾರ್ಯಕ್ರಮಗಳು ನೋಡಿಕೊಂಡು, ಕಷ್ಟ ಕಾರ್ಪಣ್ಯಗಳು ಬಗೆಹರಿಸೋಕ್ಕಾಗಿ ತಾಯಿ ಕಾಟೇರಮ್ಮ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಅವರ ಒಂದು ಆಶೀರ್ವಾದ ಪಡ್ಕೊಂಡು ಇನ್ನೂ ಮಾಂಗಲ್ಯ ಭಾಗ್ಯ ಮತ್ತು ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿದ್ದೇವೆ. ಅದು ನೋಡೋಣ, ಎಷ್ಟು ದಿವಸದಲ್ಲಿ, 3 ದಿನ ಆಗಿದೆ, ಡೆವಲಪ್ ನೋಡಬೇಕು.
3 ವಾರದ. ಓಕೆ.
3 ವಾರ ಆಗಿದೆ, ನೋಡಬೇಕು ಪ್ರಗತಿ ಆಗುತ್ತೋ ಕರುಣಿಸ್ತಾಳೋ ಅನ್ನೋದು ಕಾದ್ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ಅಲ್ಲಿವರೆಗೂ ನಮ್ಮ ಪ್ರಯತ್ನವಂತೂ ಮಾಡಬೇಕು.
ಹೌದು.
ನಮ್ಮ ಒಂದು ಪ್ರಯತ್ನ, ಒಂದು ದೇವರ ಒಂದು ಆಶೀರ್ವಾದ ಎಲ್ಲಿವರೆಗೂ ಸಿಗುತ್ತೆ ಅಂತ ನೋಡ್ತೀವೋ ಅದು ಗೊತ್ತಾಗುತ್ತೆ. ಒಂದು ನೋಡೋಣ.
ಓಕೆ ಸರ್, ಒಳ್ಳೇದಾಗಲಿ ನಿಮಗೆ. ಆಯಿತು, Thank you.
ಓಕೆ, ಧನ್ಯವಾದಗಳು ಸರ್.
ನಮಸ್ಕಾರ, ಎಲ್ಲಿಂದ ಬಂದಿರೋದು?
ನಾವು ದೊಡ್ಡ ಬೆಳಗಂಡಳ್ಳಿ ನಿಂಕ ಬಂದಿದ್ದೀವಿ.
ಹಾಂ.
ನಮಗೆ ಹೊಸೂರು ತಾಲೂಕು, ಅಲ್ಲಿಂದ ಬಂದಿದ್ದೀವಿ.
ಹಾಂ.
ಇಲ್ಲಿ ದೇವಸ್ಥಾನ ತುಂಬಾ ಫೇಮಸ್ ಆಗೈತೆ ಅಂತ ಹೇಳಿದ್ರು.
ಹೌದು.
2 ವಾರನಿಂದ ಬರ್ತಾ ಇದ್ದಾನೆ ಮಗನು.
ಹಾಂ
ಇವತ್ತು ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಸರ್, ನೀವು ಬಂದಮೇಲೆ ಒಳ್ಳೇದಾಗಿದೆಯಾ?
ನಮ್ಮ ಮಗನ್ ಪರವಾಗಿಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ಆ ಮಗನ್ ಕಳಿಸ್ತಾ ಇದೀವಿ. ಇವತ್ತು ನಾವು ಬಂದಿದ್ದೀವಿ ಪರವಾಗಿಲ್ಲ ಅಂತ ಹೇಳಿದ್ದಕ್ಕಾಗಿ.
Okay okay madam, thank you.
Hello hello.
ದೇವೀಂ ವಾಚಮಗ್ನೇಂದ್ರ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ ಸಾ ನೋ ಮಂತ್ರೇಶಮೂರ್ಜಂದುಹ.
ಈ ಅಮ್ಮನ ಫುಲ್ ಪವಾಡ ಇದೆ, ತುಂಬ ಚೆನ್ನಾಗಿದೆ. ಅದರಿಂದ ನಾವು ನೋಡಬೇಕು, ಫಸ್ಟ್ ಟೈಮ್ ಬಂದಿರೋದು.
Okay
ನಾವು ಏನೇ ಮಾಡಿದ್ರು ಅಮ್ಮ ನಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರೆ ಮಾಡ್ತಾಳೆ ಅನ್ನೋ ಒಂದು ಇದೆ, ಆದ್ದರಿಂದ ಬಂದಿರೋದು sir.
okay madam, thank you.
ನಮಸ್ತೆ, ನಾವು ಚಿತ್ರದುರ್ಗ ಕಡೆ ಖಾನಾವಸಳ್ಳಿ ಅಂತ, ಕೂಡ್ಲಿಗಿ ತಾಲೂಕು.
Chitradurga.
Chitradurga ಕಡೆ ಖಾನಾವಸಳ್ಳಿ,
ಸ್ವಲ್ಪ ಜೋರಾಗಿ.
ಕೂಡ್ಲಿಗಿ ತಾಲೂಕು ಖಾನಾವಸಳ್ಳಿ, ಅಲ್ಲಿಂದ ಬಂದಿದ್ದೀವಿ.
ಹಾಂ ಹಾಂ, ಅಲ್ಲಿಂದ ಬಂದಿದ್ದೀರಾ? Okay okay
ಯೂಟ್ಯೂಬಲ್ಲಿ ನೋಡಿದ್ವಿ, ಅಮ್ಮಂದೆಲ್ಲ ಪವಾಡ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೆ ಹರಕೆ ಕಟ್ಕೊಂಡಿದ್ವಿ, ಅದಕ್ಕೆ ಬಂದಿದ್ದೀವಿ.
okay okay madam, thank you. ತುಂಬ ದೂರದಿಂದ ಬಂದಿದ್ದೀರಾ, ಒಳ್ಳೆಯದಾಗಲಿ.
ಹೌದು.
ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿನ ತಿಳಿಸಿದ್ದೀನಿ. ಸೊ ಈ ಒಂದು SnehaJeevi Manjegowda ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಈ ರೀತಿ ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. Thank you.